ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಓಬಳಾಪುರ ಲಂಬಾಣಿಹಟ್ಟಿ, ತಾಲೂಕು ಹಿರಿಯೂರು, ಜಿಲ್ಲೆ ಚಿತ್ರದುರ್ಗ. ಈ ಒಂದು ಶಾಲೆಗೆ ಆಗಮಿಸಿದಂತಹ ವಿದ್ಯಾರ್ಥಿ ಲೋಕ ಎಂಬ ಒಂದು ಯೂಟ್ಯೂಬ್ ಚಾನಲ್ನಿಂದ ಬಂದಂತಹ ವಿದ್ಯಾರ್ಥಿ ಲೋಕ ಈ ಪ್ರೋಗ್ರಾಮು ತುಂಬ ಮಕ್ಕಳಿಗೆ ಒಂದು ಒಂದು ಥರ ಖುಷಿ ಕೊಡುವಂತಹ ಹಾಗೆ ಈ ಕನ್ನಡ ಮತ್ತು ಇಂಗ್ಲೀಷ್ ವಿಷಯಗಳಲ್ಲಿ ಬರುವಂತಹ ಪದ್ಯಗಳಾಗಿರ್ಬೋದು, ಹಾಗೆ ಮಗ್ಗಿಗಳನ್ನು ಸಹ ಯಾವ ರೀತಿ ಮಕ್ಕಳು ಮನರಂಜನೆಯ ಮುಖಾಂತರ ಕಲಿತಾರೆ, ಹಾಗೆ ಮಕ್ಕಳಿಗೆ ಸಂಗೀತ ಅಂತ ಅಂದರೆ ತುಂಬ ಇಷ್ಟ. ಆ ರೀತಿಯಾಗಿ ಅದರಲ್ಲೂ ಸಹ ಈ ಚಲನಚಿತ್ರದ ಗೀತೆಗಳ ಸರಿಯಾಗಿ ಅದೇ ರೀತಿಯಾಗಿ ಮತ್ತು ಮಕ್ಕಳಿಗೆ ಉತ್ಸಾಹಭರಿತವಾಗಿ ಯಾವ ರೀತಿ ನಾವು ಈ ಪದ್ಯಗಳನ್ನು ಸಹ ಹಾಡ್ಬೋದು ಅಂತ ಅನ್ನೋದನ್ನು ಚಲನಚಿತ್ರಗಳ ಸಾಂಗಿಗೆ ಈ ಪದ್ಯಗಳನ್ನು ಹೇಳುವಂಥದ್ದು ವ್ಯವಸ್ಥೆ ಆಗಿರ್ಬೋದು. ಹಾಗೆ ಕೆಲವೊಂದು ಮಕ್ಕಳಿಗೆ ಇನ್ನೂ ಸಹ ಎಂಟರ್ಟೈನ್ಮೆಂಟು ಅಂತ ಅಂದರೆ ಮಕ್ಕಳಿಗೆ ಈ ಒಂದು ಇದರಲ್ಲಿ ಹೇಳಬೇಕು ಅಂತ ಅಂದರೆ ಮಕ್ಕಳಿಗೆ ಮ್ಯಾಜಿಕ್ ಅಂತ ಅಂದರೆ ಭಾರಿ ಇಷ್ಟ. ನಮ್ಮಲ್ಲಿ ಇರುವಂತಹ ಸರ್ಕಾರಿ ಅಂದರೆ LPS ಮಕ್ಕಳಾದ್ರಿಂದ ಆ ಮಕ್ಕಳಿಗೆ ಎಷ್ಟು ಈ ಒಂದು ಪ್ರೋಗ್ರಾಮ್ ಯೂಸ್ಫುಲ್ ಆಯಿತು ಅಂತ ಅಂದರೆ ತುಂಬ ಚೆನ್ನಾಗಿ ಮೂಡಿ ಬಂತು. ಹಾಗಾಗಿ ಈ ವಿದ್ಯಾರ್ಥಿ ಲೋಕದ ಟೀಮ್ ಅವರಿಗೆ ನನ್ನ ವೈಯಕ್ತಿಕ ಪರವಾಗಿ ಹಾಗೂ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. Thank you.